ಉಳ್ಳಾಲ ಶ್ರೀ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ವತಿರ್ದು ಕಬಡ್ಡಿ ಪಂತಗೊಬ್ಬನು ಕಾಂಡೆರ್ದು ರಾತ್ರಿ ಪತ್ತೊಂಜಿ ಗಂಟೆಗೆ ಸೀಮಿತಗೊಳಿಸಾವಡು. ಬುಲಪಿನ ಕಬಡ್ಡಿ ಕ್ರೀಡಾ ಪ್ರತಿಭೆಲೆನು ಒರಿಪಾವಡು. ಕಬಡ್ಡಿ ಗೊಬ್ಬನು ಒರಿಪಾವಡು ಪಂಡದು ಕುಡ್ಲನಗರ ಪೊಲೀಸ್ ಕಮಿಷನರ್ ಡಾಕ್ಟರ್ ಅನುಪಮ್ ಅಗರ್ವಾಲ್ರೆಗ್ ಗುರುವಾರ ಕಾಂಡೆ ಮನವೊಪ್ಪಿಯಾಯರು. ಜಿಲ್ಲೆಡೊರ್ಮೆ ನಡಪುನ ಕಬಡ್ಡಿ ಪಂತಗೊಬ್ಬುಲು ಇತ್ತೆ ಹೆಚ್ಚಾದ ರಾತ್ರಿದ ಪೊರ್ತುಗು ನಡಪುಂಡು. ಸುರುವಾನಗಲ ತಡರಾತ್ರಿ ಆಪುಂಡು. ಅತ್ತಂದೆ ಹೆಚ್ಚಿನ ಕಡೆಟು ಮಾದಕ ವ್ಯಸನದ ದುಶ್ಚಟಲು ತೋಜಿದು ಬರ್ಪುಂಡು. ಇನ್ನೆರ್ದು ಬುಲೆಪಿನ ವಿದ್ಯಾರ್ಥಿ ಕ್ರೀಡಾಪಟುಲೆಗು ತೊಂದರೆ ಆವೊಂದುಂಡು. ಅಂಚಾದ್ ತಡರಾತ್ರಿ ಆಪಿನ ಕಬಡ್ಡಿ ಪಂತಗೊಬ್ಬುಗು ತಡೆ ಪಾಡ್ದು ಕಾಂಡೆರ್ದು ರಾತ್ರಿ ಪತ್ತೊಂಜಿ ಗಂಟೆದ ಉಲೈ ಕಬಡ್ಡಿ ಪಂತಗೊಬ್ಬುಲು ಮುಗಿಪುಲಕ ಆವಡು ಪಂಡದು ಕುಡ್ಲನಗರ ಪೊಲೀಸ್ ಆಯುಕ್ತರು ಡಾಕ್ಟರ್ ಅನುಪಮ್ ಅಗರ್ವಾಲ್ರೆಗ್ ಮನವರಿಕೆ ಮಲ್ತದು ಉಳ್ಳಾಲ ಶ್ರೀ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿದ ಸ್ಥಾಪಕ ಅಧ್ಯಕ್ಷರು ಬಂಗಾರದ ಪದಕ ವಿಜೇತ ರಾಷ್ಟ್ರೀಯ ಕಬಡ್ಡಿ ಆಟಗಾರೆ ಗೋಪಿನಾಥ್ ಉಳ್ಳಾಲ್ ಮನವಿ ಒಪ್ಪಿಯಾಯರು.
ದಕ್ಷಿಣ ಕನ್ನಡ ಜಿಲ್ಲೆ ಕಬಡ್ಡಿಯ ತವರು. ಭಾರತ ದೇಶದಲ್ಲಿ ಹರಿಯಾಣ ಹೇಗೆ ಉಂಟ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಕಾಲದಲ್ಲಿ ದಕ್ಷಿಣ ಕನ್ನಡ ಹುಟ್ಟುವ ಪ್ರತಿಯೊಂದು ಮಗುವಿನ ಕಣದಲ್ಲೂ ಈ ಕಬಡ್ಡಿಯ ಒಂದು ಇದು ಉಂಟು. ಅಷ್ಟು ಒಳ್ಳೆ ಪ್ಲೇಯರ್ಸ್ ಎಲ್ಲ ಬಂದಿದ್ರು. ಆ ಭಾರತದ ಉಪನಾಯಕ ಕೂಡ ಇಲ್ಲಿಯ ಮಣ್ಣಿನ ಆಗಿದ್ರು ಭಾಸ್ಕರ್ ರೈ ಅಂತೇಳಿ. ಅಂತ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಂಥ ಮಕ್ಕಳು ಇಲ್ಲಿ ಅಷ್ಟು ಆ ಕಬಡ್ಡಿಗೊಂದು ಪ್ರತಿ ಶ್ವಾಸದಲ್ಲಿ ಕೂಡ ಆ ಉಸಿರುಂಟು. ಈಗ ಏನಾಗಿದೆ, ಕ್ರಮೇಣ ಏನಾದ್ರೆ ಅಂದ್ರೆ ಈಗ ಮಕ್ಕಳು ಯುವ ಪ್ರತಿಭೆಗಳು ಕುಂಠಿತಗೊಂಡಿದೆ, ವಿಮುಕ್ತರಾಗ್ತಾ ಇದ್ದಾರೆ. ಕಾರಣ ಈ ಪಂದ್ಯಾಕೂಟಗಳು ಮುನ್ ಮುಂಚೆ ಆಗ್ತಾ ಇರೋದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಸಂಜೆ ಆರು ಗಂಟೆಗೆ ಮುಕ್ತಾಯ ಆಗ್ತಿತ್ತು. ಮತ್ತು ಹೊನಲು ಬೆಳಕು ಬಂತು, ಸಂಜೆ ಆರು ಗಂಟೆ ಕತ್ತಲಾಗುವಾಗ ಹೊನಲು ಬೆಳಕಿನ ಸೆಮಿಫೈನಲ್ ಫೈನಲ್ ಹೊನಲು ಬೆಳಕಿನಲ್ಲಿ ನಡೀತಾ ಇತ್ತು. ಅದು ಒಂದು ಒಂಬತ್ತು ಎಂಟು ಗಂಟೆಗೆ ಅದು ಮುಗೀತಿತ್ತು. ಆಗ ಈ ಯುವ ಪ್ರತಿಭೆಗಳು ಈ ಸಣ್ಣ ತಂಡಗಳನ್ನೆಲ್ಲ ಕರ್ಕೊಂಡು ಬರುವಾಗ ಆರಾಮವಾಗಿ ಬಂದು ತಂಡ ಆಡಿ ಹೋಗ್ತಾ ಇತ್ತು. ಈ ಈಗ ಮೊನ್ನೆ ತಾನೇ ಅಂತಾರಾಷ್ಟ್ರೀಯ ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾಲಯ ಚಿನ್ನದ ಪದಕ ಪಡೆಯಿತು ಮಂಗಳೂರು ವಿಶ್ವವಿದ್ಯಾಲಯ. ಖೇಲೋ ಇಂಡಿಯಾ ಮೊನ್ನೆ ಚಿನ್ನದ ಪಡ ಪದಕ ಪಡೆಯಿತು. ಅಂತ ಮಕ್ಕಳಿರುವ ನಮ್ಮ ಜಿಲ್ಲೆ ಈಗ. ಅಂಥದ್ರಲ್ಲಿ ಏನಾಗಿದೆ ಅಂದ್ರೆ ಈಗ ಪಂದ್ಯಕೂಟ ಸ್ಟಾರ್ಟ್ ಆಗುದು ರಾತ್ರಿ ಹನ್ನೆರಡು ಗಂಟೆಯ ನಂತರ ಸರ್. ಆ ಹನ್ನೆರಡು ಗಂಟೆಯ ನಂತರ ಶುರುವಾಗುವಾಗ ನೀವು ನಂಬ್ತೀರ, ನನ್ನ ಕಣ್ಣಾರೆ ನೋಡಿದರೆ ಮಾದಕ ವಸ್ತು ದ್ರವ್ಯಗಳು ಸೇಲಾಗ್ತಾ ಉಂಟು. ರಾತ್ರಿಯಿಂದ ಬೆಳಿಗ್ಗೆವರೆಗೆ ಗಲಾಟೆ ಪೆಟ್ಟು. ಯಾವಾಗ ಇದೊಂದು ಭಾಗ್ಯ ಅಂದ್ರೆ ಇಷ್ಟರವರೆಗೆ ಒಂದು ಕೊಲೆ ನಡೆಯಲಿಲ್ಲ. ಇದು ಖಂಡಿತ ನಿಮಗೆ ಮುಂಚಿನ ದಿನಗಳಲ್ಲಿ ಇದು ಕೊಲೆ ನಡೀತದೆ. ಈ ನಾವು ಈ ಸಣ್ಣ ಮಕ್ಕಳನ್ನು ಬೆಳೆಸುವವರು ಬೆಳೆಸುವವರು ಈ ರಾತ್ರಿ ಈ ಹನ್ನೆರಡು ಎಂಟು ಮಕ್ಕಳಿಗೆ ಈ ಇಪ್ಪತ್ತೊಂದು ವರ್ಷ ಹತ್ತೊಂಬತ್ತು ವರ್ಷ ಈ ಮಕ್ಕಳನ್ನು ಕೊಂಡೋಗಿ ಈ ಬೆಳಿಗ್ಗೆವರೆಗೆ ಆಗ್ತಾ ಉಂಟು.
ಕಬಡ್ಡಿ ಪಂದ್ಯ ರಾತ್ರಿ ಆಗ್ತದೆ.
ಆ ಎಲ್ಲ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆಗೆ ಪಂದ್ಯ ಸ್ಟಾರ್ಟ್ ಆಗುದು ಸರ್.
ಎಲ್ಲಿ?
ಎಲ್ಲ ಕಡೆ ಈಗ ಟೂರ್ನಮೆಂಟ್ಸ್ ಆಗ್ತದೆ ಉಂಟಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕಡೆ ಎಲ್ಲ ಕಡೆ ಅದು ಅದು ಒಂದು ಪ್ರಾಬ್ಲಮ್ ಸರ್.
ಎಲ್ಲ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಹಾ
ಮತ್ತು ಇದನ್ನು ಈ ಮಾದಕ ವಸ್ತು ತೆಗೆದುಕೊಂಡು ಬಾಕಿ ಹೋಗ್ತಾರಲ್ಲ, ಈ ಯುವಕರು ರಿಟರ್ನ್ ಮನೆಗೆಲ್ಲ ಹೋಗ್ತಾರಲ್ಲ, ಎಷ್ಟೋ ಆಕ್ಸಿಡೆಂಟ್ ಸರ್, ಎಷ್ಟೋ ಆಕ್ಸಿಡೆಂಟ್ ಆಗಿ ಕಲ್ಕ ಕೈಕಾಲೆಲ್ಲ ಹೋದವರು ಎಷ್ಟೋ ಮಕ್ಕಳಿದ್ದಾರೆ.
ಹಾ
ಆದ ಕಾರಣ ಎಂತಂತ ಹೇಳಿದ್ರೆ ನಮ್ಮ ಒಂದು ಒಂದು ಟೈಮ್ ಲಿಮಿಟ್, ಒಂದು ರಾತ್ರಿ ಒಂದು ಸ
ನಾವೆಲ್ಲ ಸ್ಟೇಷನ್ಗೆ ಹೇಳ್ತೀವಿ.
ಹತ್ತು ಗಂಟೆಗೆ
ನೀವು ಒಂದು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಸರ್ ನೀವೊಂದು ಸರ್ಕ್ಯುಲರ್ ಎಲ್ಲರಿಗೂ ಎಲ್ಲ ಸ್ಟೇಷನ್ ಕಳಿಸಿ ಹನ್ನೊಂದು ಗಂಟೆವರೆಗೆ ಮುಳಿಸಿ ನಮ್ಮ ಕಬಡ್ಡಿಯನ್ನು ಉಳಿಸಬೇಕು ಸರ್ ನೀವು.
ಮುಕ್ತಾಯ ಮಾಡ್ತೀವಿ, ಸರ್ಕ್ಯುಲರ್ ಇಶ್ಯೂ ಮಾಡ್ತೀವಿ. ಹಾ ಹಾ ಹಾ
ಯಾಕಂದ್ರೆ ಇದನ್ನು ಉಳಿಸಿದ್ರೆ ಉಂಟಲ್ಲ ಸರ್, ಇಲ್ಲಿ ಮಕ್ಕಳು ಈಗ ಇಲ್ಲ. ಮುಂಚೆ ಒಂದು ತಾಲೂಕಲ್ಲಿ ಇಪ್ಪತ್ತು ತಂಡ ಇತ್ತು ಸರ್, ಈಗ ಇಡೀ ಡಿಸ್ಟಿಕ್ ಅಲ್ಲಿ ಹತ್ತು ತಂಡ ಇಲ್ಲ. ಆ ಪರಿಸ್ಥಿತಿಗೆ ನಾವು ಮುಟ್ಟಿದ್ದೇವೆ ಸರ್. ಎಲ್ಲ ಕಬಡ್ಡಿ ಬೆಳೆಸುವವರು ಹೊರಗಿದ್ದಾರೆ. ಒಂದು ನೀವು ಮನಸ್ಸು ಮಾಡಿ, ಸಭಾಧ್ಯಕ್ಷರಿಗೆ ಎಲ್ಲ ಸಂಗತಿ ಗೊತ್ತುಂಟು, ನೀವು ಒಂದು ಸರ್ಕ್ಯುಲರ್ ಹೊರಡಿಸಿದ್ರೆ ನಾವು ಅದಕ್ಕೆ ಆ ಸರ್ಕ್ಯುಲರ್ ಒಂದು ಕಾಪಿ ನಮಗೆ ಕೊಟ್ಟರೆ ಸರ್, ನಾವು ನಿಮ್ಮೊಟ್ಟಿಗೆ ಸೇರಿ ಈ ಕಬಡ್ಡಿಯನ್ನು ಬೆಳೆಸ್ತೇವೆ.
ಇವತ್ತು ಓಡಿಸ್ತೀವಿ, ನಾಳೆ ಸೋಮವಾರ ತಗೋ. Thank you.
ಖಂಡಿತ ಸರ್, ಇದನ್ನು ನಾವು ಮರೀಲಿಕ್ಕಿಲ್ಲ. ನೀವು ಈ ಉಪಕಾರ, ಈ ಮಕ್ಕಳ ಆಶೀರ್ವಾದ ನಿಮಗೆ ಸರ್. ನಾವು ಈ ಬೆಳೆಸುವವರು ಈ ಒಂದು ಕೆಲಸ ಕಾರ್ಯಕ್ಕೆ ಸತ್ಯ ಸಂತೋಷ sir. Thank you sir, thank you sir.
Kabaddi ಬಗ್ಗೆ ಅಸೆಂಬ್ಲಿಯಲ್ಲಿ ಕೂಡ ಧ್ವನಿ ಎತ್ತಿದ್ರು ಸರ್ ಸಭಾಧ್ಯಕ್ಷರು.
ಸಭಾಧ್ಯಕ್ಷ ಸರ್ ಫುಲ್ಲು ಎಲ್ಲ
ಎಲ್ಲರೂ ಸಪೋರ್ಟ್
ಹೇಳ್ತೀವಿ ಬಾ, ಈಗ ಸರ್ಕ್ಯುಲರ್ ಕೊಡ್ತೀವಿ, ಸೋಮವಾರ ಬಂದು ಚೆಕ್ ಮಾಡಿ.
ಆಯ್ತು ಸರ್. ಸೋ ಸೋಮವಾರ ಬಂದು ಕಲ್ಕ. Thank you sir, thank you. ನಿಮ್ಮ ಉಪಕಾರ ಯಾವ ನಿಮ್ಮನ್ನೊಂದು ನಮ್ಮ ನಮ್ಮೊಂದು ಕಬಡ್ಡಿ ಪಂದ್ಯಕ್ಕೆ.
ತಂಕ್ಲೆನ ಅಕಾಡೆಮಿದ ಸ್ಥಾಪಕ ಗೌರವ ಅಧ್ಯಕ್ಷರು ಸನ್ಮಾನ್ಯ ಸಭಾಪತಿಲು ಯುಟಿ ಖಾದರ್ರೆಗ್ಲ ಇಂದಿತ ಬಗೆಡು ತೆರಿಪಾದ. ಆರ್ಲಾ ಇಂದಕ್ಕೆ ಪೂರಕವಾದ ಸ್ಪಂದಿಸಾದ ತಂಕ್ಲೆಗ್ ಬೆಂಬಲ ಪತ್ರನು ಕೊರ್ತೇರು ಪಂಡ ತೆರಿಪಾಯಿನ ಗೋಪಿನಾಥ್ ಉಳ್ಳಾಲ್ ಕಬಡ್ಡಿ ಪಂತ ಗೊಬ್ಬುಡು ಬುಲೆಪಿನ ಪ್ರತಿಭೆಲೆಗ್ ಹೆಚ್ಚಿನ ಅವಕಾಶ ತಿಕ್ಕುಲೆಕ ಕಬಡ್ಡಿ ಪಂತನು ಒರಿಪಾದು ಬುಲೆಪಾವುಡು ಪಂಡ ತೆರಿಪಾಯರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯುವ ಪ್ರತಿಭೆಗಳನ್ನು ಬೆಳೆಸುವಂತಹ ಹಲವಾರು ಸಂಘ ಸಂಸ್ಥೆಗಳು, ಕ್ಲಬ್ಗಳು ಈಗ ವಿಮುಕ್ತರಾಗುವ ಹಂತಕ್ಕೆ ಮುಟ್ಟಿದ್ದಾರೆ. ಅದೇ ರೀತಿ ಯುವ ಪ್ರತಿಭೆಗಳು ಕೂಡ ವಿಮುಕ್ತರಾಗುವ ಹಂತಕ್ಕೆ ಮುಟ್ಟಿದ್ದಾರೆ. ಕಾರಣ ಏನಂದರೆ, ಈಗ ದಕ್ಷಿಣ ಕನ್ನಡ ನಡೆಯುವ ಮುಕ್ತ ವಿಭಾಗದ ಪಂದ್ಯಾಟ ಕೂಟಗಳು ಒಂದು ಸರಿಯಾದ ಸಮಯಕ್ಕೆ ನಡೆಯುವುದಿಲ್ಲ. ಯುವ ಪ್ರತಿಭೆಗಳು ತಮ್ಮ ಪ್ರತಿಭೆಗಳನ್ನು ತೋರಿಸಬೇಕಿದ್ರೆ ಬೆಳಿಗ್ಗೆಯಿಂದ ಸಂಜೆಯೊಳಗೆ ಈ ಪಂದ್ಯಕೂಟಗಳು ನಡಿಬೇಕು. ಈ ಪಂದ್ಯಕೂಟಗಳು ಈಗ ನಡೆಯುವುದಂದರೆ ಒಂದು ಟೈಮ್ ಲಿಮಿಟ್ ಇಲ್ಲ. ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಬೆಳಿಗ್ಗೆವರೆಗೆ ನಡೀತಾ ಇರ್ತದೆ. ಇದರಿಂದಾಗಿ ಯುವ ಪ್ರತಿಭೆಗಳು ಈ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವರ್ಷದ ಯುವ ಪ್ರತಿಭೆಗಳು ಆಡುವಾಗ ಗಾಯಾಳುಗಳಾಗಿ ತೊಂಬತ್ತು ಪರ್ಸೆಂಟ್ ಯುವ ಪ್ರತಿಭೆಗಳು ಈ ಈಗಾಗಲೇ ವಿಮುಕ್ತರಾಗಿದ್ದಾರೆ. ಅಂಥ ಶೋಚನೀಯ ಸ್ಥಿತಿಯಲ್ಲಿ ನಾವೀಗ ಕೊನೆಯ ಹಂತದಲ್ಲಿದ್ದೇವೆ. ಪಂದ್ಯಕೂಟಗಳಾಗ್ತಾ ಇದೆ ಇಲ್ಲಿ, ಆಗುದಿಲ್ಲ ಅಂತೇಳಿ ಅಲ್ಲ. ಕೆ ಜಿ ಮಟ್ಟದ ಪಂದ್ಯಕೂಟಗಳಾಗ್ತದೆ, ಅದು ತುಂಬ ತಂಡಗಳು ಬರ್ತವೆ, ಅದು ಒಂದು ಕಡೆ ಆಗ್ತದೆ. ಆದರೆ ಒಂದು ಪ್ರತಿಭೆಗಳು ನಮ್ಮ ಜಿಲ್ಲೆಯ ಹೆಸರನ್ನು ಹೊರ ರಾಜ್ಯಕ್ಕೆ, ಹೊರ ರಾಷ್ಟ್ರಕ್ಕೆ ತಿಳಿಯಪಡಿಸಬೇಕಿದ್ರೆ ಮುಕ್ತ ವಿಭಾಗದಲ್ಲಿ ಅವರು ಮಿಂಚಬೇಕು. ಆದರೆ ಮುಕ್ತ ವಿಭಾಗದಲ್ಲಿ ಮಿ ಮಿಂಚಲು ಅವರಿಗೆ ಒಂದು ಟೈಮ್ ಲಿಮಿಟ್ ಬೇಕು, ಒಂದು ಅವರ ದೇಹಕ್ಕೆ ಒಂದು ವಿಶ್ರಾಂತಿ ಬೇಕು. ಆದರೆ ಈಗಿನ ಈ ಪರಿಸ್ಥಿತಿಯಲ್ಲಿ ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆಲ್ಲ ಆಟ ಪ್ರಾರಂಭವಾಗುವ ಈ ಮಕ್ಕಳನ್ನು ಕರ್ಕೊಂಡೋಗಿ ನಾವು ಅಲ್ಲಿ ಗಾಯಾಳುಗಳಾಗಿ ಅವರು ರಿಕವರಿ ಆಗಲಿ ಬೇಕಾದರೆ ಹೆಚ್ಚಿನ ಈ ಮ್ಯಾಟ್ ಆವಿಷ್ಕಾರ ಆದ ನಂತರ ಎಲ್ಲ ಪ್ರಾಬ್ಲಮ್ ಬರೋದು ಮಕ್ಕಳಿಗೆ ligament ligament shoulder, back pain, ankle pain. ಇದು ಒಂದು ಸಲ ಆದ ಕೂಡಲೇ ಅದು ರಿಕವರಿ ಆಗಲಿಕ್ಕೆ ಕಮ್ಮಿಯಲ್ಲಿ ಒಂದು ವರ್ಷ ಬೇಕಾಗ್ತದೆ. ತನ್ನ ಸಾಮರ್ಥ್ಯವನ್ನು ಪುನಃ ಅವನು ತೋರಿಸಬೇಕಾದ್ರೆ ಅವನಿಗೆ ಪ್ರಾಪರ್ ಟ್ರೀಟ್ಮೆಂಟ್, ಅವನನ್ನು ಪುನಃ ಮೈದಾನಕ್ಕೆ ತರಬೇಕಿದ್ರೆ ಅಷ್ಟು ಕಷ್ಟ ಉಂಟು. ಆದ ಕಾರಣ ಅಂಥ ಪ್ರೋತ್ಸಾಹ ಇಲ್ಲದಿದ್ದರೆ ಆ ಕ್ರೀಡಾಪಟುಗಳು ದೂರ ಉಳಿಯುತ್ತಾರೆ. ಆದ ಕಾರಣ ನಾವು ಈ ಕಬಡ್ಡಿ ಬೆಳೆಸುವಂತಹ ಬೆಳೆಯುವಂತಹ ಎಲ್ಲರನ್ನು ಒಟ್ಟುಗೂಡಿಸಿ, ಇದರಲ್ಲಿ ರಾ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ವ್ಯಕ್ತಿ ಇಲ್ಲ, ಎಲ್ಲ ಅಸೋಸಿಯೇಷನ್ಗೂ ಕೂಡ ಇದು ನಾವು ಸಹಕಾರ ಮಾಡುವಂಥ ಒಂದು ಚಿಂತನೆಯಿಂದ ಈ ಪಂದ್ಯಕೂಟಗಳು ಒಂದು ಟೈಮ್ ಲಿಮಿಟಲ್ಲಿ ಮುಗಿಬೇಕು. ಆದ ಕಾರಣ ನಾವೆಲ್ಲ ಒಟ್ಟಿಗೆ ಸೇರಿ ಈ ವಿಷಯವನ್ನು ಸಭಾಧ್ಯಕ್ಷರು, ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರ ಗಮನಕ್ಕೆ ತಂದು, ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಿನ ಪರಿಸ್ಥಿತಿ ಅವರಿಗೆ ತಿಳಿದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಏನಾಗ್ತದೆ ಕಬಡ್ಡಿಯ ಬಗ್ಗೆ ಅವರಿಗೆಲ್ಲ ವಿಷಯ ತಿಳಿದಿದೆ. ಆದ ಕಾರಣ ಅವರು ಅದಕ್ಕೆ ತಕ್ಷಣ ಸ್ಪಂದಿಸಿ ಇವತ್ತು ಪೊಲೀಸ್ ಆಯುಕ್ತರಿಗೆ ಅವರ ಮುಖಾಂತರ ನಮ್ಮ ಮನ ನಮ್ಮ ಪತ್ರಕ್ಕೆ ಅವರೊಂದು ಮುಖಾಂತರ ಪತ್ರವನ್ನು ಕೊಟ್ಟು ಈ ಪಂದ್ಯಕೂಟವನ್ನು ಒಂದು ಟೈಮ್ ಲಿಮಿಟ್ ರಾತ್ರಿ ಹನ್ನೊಂದು ಗಂಟೆಯ ಒಳಗೆ ಯಾವುದೇ ಪಂದ್ಯಕೂಟ ನಡೆಯುತ್ತಿದ್ದರೂ ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದು ಗಂಟೆಯ ಒಳಗೆ ಮುಗಿಯುವಂಥ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕೆಂದು ಆಯುಕ್ತರಿಗೆ ಮನವಿ ಮಾಡಿಕೊಟ್ಟಿದ್ದಾರೆ. ಆಯುಕ್ತರು ನಾವು ಈಗ ಈಗಾಗಲೇ ಆ ಮನವಿಯನ್ನು ಆಯುಕ್ತರ ತಲುಪಿಸಿದ್ದೇವೆ, ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರಿಂದ ಪೂರಕ ಉತ್ತರ ಸಿಕ್ಕಿದೆ. ರಾತ್ರಿ ಹನ್ನೊಂದು ಗಂಟೆಯವರೆಗೆ ಅವರು ಪರ್ಮಿಷನ್ ಕೊಡ್ತಾರೆ. ಹದಿನ ಹನ್ನೊಂದು ಗಂಟೆಯ ನಂತರ ಈ ಪಂದ್ಯಕೂಟಕ್ಕೆ ನಿರ್ಬಂಧವನ್ನು ಹೇರುತ್ತಾರೆ ಎಂಬ ಭರವಸೆ ನೀಡಿದ್ದಾರೆ. ನಮಗೆ ಅದರ ಕಾಪಿ ಸೋಮವಾರ ಕೊಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಆದ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆಸುವಂಥ ಹಲವಾರು ತಂಡಗಳಿವೆ, ಸಂಸ್ಥೆಗಳಿವೆ, ಕ್ಲಬ್ಗಳಿವೆ. ಪ ಬಡ ಈ ಕಬಡ್ಡಿ ಅಂದರೆ ದೊಡ್ಡ ರಿಚೆಸ್ಟ್ ಗೇಮ್ ಅಲ್ಲ, ಬಡ ಮಧ್ಯಮ ವರ್ಗದ ಬಡ ಮಕ್ಕಳ ಆಟ. ಈ ತಂಡವನ್ನೊಂದು ಕಟ್ಟಬೇಕಾದ್ರೆ, ಆ ತಂಡಗಳನ್ನು ತೆಕೊಂಡು ಹೋಗಬೇಕಾದ್ರೆ ಭಾಳಷ್ಟು ಕಷ್ಟ ಇದೆ. ಈ ಸಣ್ಣ ಸಣ್ಣ ತಂಡಗಳು ಏನು ಮುಂದೆ ಬರಬೇಕು ಅವರಿಗೆ, ಯಾಕಂದರೆ ಅವರು ವಿಮುಕ್ತರಾಗ್ತಂದರೆ ಬೆಳಿಗ್ಗೆ ಒಂದು ಆ ತಂಡವನ್ನು ಕರ್ಕೊಂಡೋದ್ರೆ ಮ್ಯಾಚ್ ಆಗೋದು ರಾತ್ರಿ, ಅಷ್ಟರವರೆಗೆ ಕಾಯಬೇಕು. ಅವರ ಖರ್ಚು ವೆಚ್ಚ, ಅವರು ಹೋಗುವಂಥ ಐವತ್ತು ಕಿಲೋಮೀಟರ್ ಅರುವತ್ತು ಕಿಲೋಮೀಟರ್ ಈ ಮಕ್ಕಳನ್ನು ಕರ್ಕೊಂಡು ಹೋಗುವೆಲ್ಲ ಕಷ್ಟ ಸಾಧ್ಯ. ಆದ ಕಾರಣ ಅವರೆಲ್ಲ ವಿಮುಕ್ತರಾಗುವ ಹಂತಕ್ಕೆ ಬಂದಿದ್ದಾರೆ. ಈ ಒಂದು ಹೊಸ ಕ ನಿಯಮ ತಂದು ಈ ಹನ್ನೊಂದು ಗಂಟೆವರೆಗೆ ನಿರ್ಬಂಧ ಹೇರುವಂಥ ಒಂದು ನಿರ್ಬಂಧ ಕಮಿಷನ್ ಮುಖಾಂತರ ಎಲ್ಲ ಅವರ ಪೊಲೀಸ್ ಸ್ಟೇಷನ್ಗಳಿಗೆ ಅಥವಾ ಅವರ ಕ ಇಲಾಖೆ ಕಚೇರಿಗೆ ಆ ಪತ್ರ ತಲುಪಿದ ನಂತರ ಒಂದು ನಿರ್ದಿಷ್ಟ ಸಮಯಕ್ಕೆ ಈ ಪಂದ್ಯಕೂಟ ಮುಗಿ ಮುಕ್ತಾಯಗೊಳ್ಳುವುದಿದ್ದರೆ ಖಂಡಿತ ಮುಂದಿನ ದಿನಗಳಲ್ಲಿ ಹಲವಾರು ಕ್ಲಬ್ಬುಗಳು ಮುಂದೆ ಬಂದು ತಮ್ಮ ಮಕ್ಕಳ ಪ್ರತಿಭೆಯನ್ನು ತೋರಿಸಲು ಅವರು ಖಂಡಿತ ಮುಂದೆ ಬರ್ತಾರೆ. ಇದೊಂದು ಕ್ರಾಂತಿ, ದಕ್ಷಿಣ ಕನ್ನಡದಲ್ಲಿ ಕಬಡ್ಡಿ ಕ್ರೀಡೆಯಲ್ಲಿ ಒಂದು ಹೊಸ ಕ್ರಾಂತಿ ಸೃಷ್ಟಿ ಸೃಷ್ಟಿಯಾಗಬೇಕು, ಸೃಷ್ಟಿಯಾಗಲೇಬೇಕು. ಇದರಲ್ಲಿ ಯಾರಿಗೂ ವೈಯಕ್ತಿಕವಾಗಿ ಸ್ವಾರ್ಥತೆ ಇಲ್ಲ. ಎಲ್ಲರೂ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರೂ ಇದು ಕಾಯುವುದಕ್ಕೆ ಕಾಯು ಕಾಯ್ತಾ ಇರೋದು ಈ ಒಂದು ಸಂದರ್ಭಕ್ಕೆ. ಕಾರಣ ಹನ್ನೊಂದು ಗಂಟೆಯೊಳಗೆ ಈ ಪಂದ್ಯಕೂಟ ನಡೆದರೆ ಮುಂದಿನ ದಿನಗಳಲ್ಲಿ ಹಲವಾರು ತಂಡಗಳು ಹುಟ್ಟಿಕೊಳ್ಳುತ್ತವೆ, ಹಲವಾರು ತಂಡಗಳು ಮುಂದೆ ಬಂದು ತಮ್ಮ ಯುವ ಪ್ರತಿಭೆಗಳನ್ನು ಬೆಳೆಸಲು ಅವರಿಗೆ ಸಹಕಾರ ಮಾಡ್ತಾರೆ. ಇದೊಂದು ಅಂಥ ಒಂದು ಸನ್ನಿವೇಶದಲ್ಲಿ ನಾವಿದ್ದೇವೆ. ಇದಕ್ಕೆ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದೇವೆ. ನೀವು ಕೂಡ ಪತ್ರ ಮುಖ ಮಾಧ್ಯಮ ಮುಖಾಂತರ ಕೂಡ ನೀವು ನಮಗೆ ಸಹಕರಿಸಬೇಕೆಂದು ಕೊಳ್ಳುತ್ತಾ ಈ ಅವಕಾಶಕ್ಕಾಗಿ ಧನ್ಯವಾದವನ್ನು ಅರ್ಪಿಸ್ತೇನೆ.
ದೈಹಿಕ ಶಿಕ್ಷಣ ನಿರ್ದೇಶಕರು ಕಬಡ್ಡಿ ತರಬೇತುದಾರರು ಕರುಣಾಕರ್ ಶೆಟ್ರಲ ಪಾತೆರೊಂದು ತಡರಾತ್ರಿ ಆಪುನ ಕಬಡ್ಡಿ ಜೋಕ್ಲೆನ ಬುಲೆಚಿಲ್ಗಳ ತೊಂದರೆ ಅಂಚಾದ್ ಕಬಡ್ಡಿ ಪಂತಗೊಬ್ಬನು ಸೀಮಿತ ಕಾಲಮಿತಿಗ್ ಉಲಪಡಿಸಾವಡು ಪಂಡ ತೆರಿಪಾಯರು.
ಈಗಾಗಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳು ಕಬಡ್ಡಿ ಆಟವನ್ನು ಸಂಯೋಜಿಸುವಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ ಪ್ರತಿ ವಾರದಲ್ಲಿ ಒಂದೆರಡು ಪಂದ್ಯಾಟಗಳನ್ನು ನೀ ಆಯೋಜನೆ ಮಾಡಿಸ್ತಾರೆ ಮಾಡ್ತಾ ಇರ್ತಾರೆ. ಆದರೆ ಪ್ರಾಬ್ಲಮ್ ಅಂತ ಹೇಳಿದರೆ ಟೈಮಿಗೆ ಈವೆಂಟ್ ಸ್ಟಾರ್ಟ್ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಮ್ಯಾಚ್ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಅಂತ ಹೇಳಿ ಇನ್ವೈಟ್ ಮಾಡಿದರೆ ಅಲ್ಲಿ ಕೆಲವು ಟೀಮ್ಗಳು ನಾಲ್ಕು ಗಂಟೆಗೆ ಬರ್ತವೆ. ಅಂದರೆ ಈಗ ಶಾಲಾ ಕಾಲೇಜಿನ ಮಕ್ಕಳು ಅಥವಾ ರೆಗ್ಯುಲರ್ ಆಗಿ ಪ್ರಾಕ್ಟೀಸಲ್ಲಿರುವಂಥ ಮಕ್ಕಳು ನಾಲ್ಕು ಗಂಟೆಗೆ ಬಂದಲ್ಲಿ ರಿಪೋರ್ಟ್ ಮಾಡ್ತಾರೆ. ನಾಲ್ಕು ಅಥವಾ ಒಂದು ಐದು ಆರು ಗಂಟೆ ಒಳಗಡೆ ಅಲ್ಲಿ ಬಂದು ರಿಪೋರ್ಟ್ ಮಾಡ್ತಾರೆ. ಹಾಗೆಯೇ ಬಾಕಿ ಟೀಮ್ಗಳು ಈಗ ಸಂಘಟಕರು ಮಿನಿಮಮ್ ಟೀಮ್ ಬೇಕು ಅಂತೇಳಿ ಬಾಕಿ ಟೀಮ್ಗಳು ಬರಲಿ ಅಂತೇಳಿ ವೆಯ್ಟ್ ಮಾಡೋದು. ಕಾಯ್ತು ಕಾದು ಕಾದು ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆಗೆ ಕೂಡ ಮ್ಯಾಚ್ ಸ್ಟಾರ್ಟ್ ಆಗುವಂಥ ಸನ್ನಿವೇಶಗಳು ಇವಾಗ ಶುರುವಾಗಿದೆ. ಆ ಎರಡು ಗಂಟೆಗೆ ಸ್ಟಾರ್ಟ್ ಆದ ಪಂದ್ಯಾಟಗಳು ಮರುದಿವಸ ಎಂಟು ಗಂಟೆ ಒಂಬತ್ತು ಗಂಟೆ ತನಕ ಹೋಗ್ತದೆ. ಈಗ ಶನಿವಾರ ಮ್ಯಾಚ್ ಸ್ಟಾರ್ಟ್ ಆದರೆ ನಾಲ್ಕು ಗಂಟೆಗೆ ಹೋದ ಮಕ್ಕಳು ಆದಿತ್ಯವಾರ ಮಧ್ಯಾಹ್ನ ಮನೆಗೆ ಮುಟ್ಟುವಂಥ ಪರಿಸ್ಥಿತಿ ಬಂದಿದೆ. ಈ ನಡುವಿನಲ್ಲಿ ಈ ಮಕ್ಕಳಿಗೆ ರಾತ್ರಿಯಲ್ಲಿ ನಿದ್ದೆ ಮಾಡುವಂಗಿಲ್ಲ, ನಿದ್ದೆ ಮಾಡದಿರ್ಲಿಕ್ಕೂ ಇಲ್ಲ, ಮ್ಯಾಚ್ ಯಾವಾಗ ಬೀಳುತ್ತೆ ಅಂತ ಹೇಳುವಂಥದ್ದು ಕೂಡ ಗೊತ್ತಾಗುದಿಲ್ಲ. ಈ ನಿದ್ದೆ ಹೋಗುವಂತ ಹೋಗ್ಲಿಕ್ಕೆ ಬೇಕಾದಂತಹ ಪ್ರಯತ್ನ ಪಟ್ಟು ಕೆಲವರು ಆಗದಿದ್ರೆ ಈ ಮಾದಕ ವ್ಯಸನಿಗಳಾಗುವಂತಹ ಚಾನ್ಸಸ್ಗಳು ಜಾಸ್ತಿ ಇವೆ ಜಾಸ್ತಿ ಇವೆ. ಇವಾಗಲೇ ಕೆಲವು ಮಕ್ಕಳು ವ್ಯಸನದ ಇದರಲ್ಲಿ ಹೋದದ್ದು ಎಕ್ಸಾಂಪಲ್ ಗಳು ಇವೆ. ಸೊ ಈ ರೀತಿ ಆಗು ಮುಂದೆ ಮುಂದೆ ಕೂಡ ಈಗ ನಾವು ಇದು ಇದರ ಬಗ್ಗೆ ಒಂದು ಕರಿ ಸರಿಯಾದ ಕ್ರಮವನ್ನು ಕೈಗೊಳ್ಳದಿದ್ದರೆ ಮುಂದೆ ಇದು ತುಂಬ ಅಪಾಯಕಾರಿಯಾಗ್ತದೆ. ಯಾಕೆಂದರೆ ಇವಾಗಲೇ ಕ ದಕ್ಷಿಣ ಕನ್ನಡದಲ್ಲಿ ಪ್ರತಿಭೆಗಳಿಗೇನು ಕೊರತೆ ಇಲ್ಲ. ಈಗ ಪ್ರತಿಭೆಗಳು ಬೆಳೆಯಬೇಕಾದ್ರೆ ಎಲ್ಲರ ಸಹಕಾರಗಳು ಬೇಕು. ಪ್ರತಿ ಪ್ರತಿಭೆಗಳು ಕಬಡ್ಡಿ ಆಡುವುದಾದರೆ ಅವರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು, ಕ್ರೀಡೆಗಳು ನಡಿಬೇಕು, ಅದಕ್ಕೆ ಸಂಯೋಜಕರು ಬೇಕು, ತರಬೇತುದಾರರು ಬೇಕು, ಸ್ಪಾನ್ಸರ್ಸ್ ಬೇಕು. ಎಲ್ಲರೂ ಒಂದೇ ರೀತಿಯಲ್ಲಿ ಒಂದೇ ಮನೋಭಾವದಿಂದ ನಡೆದ್ರೆ ಈ ಪಂದ್ಯಾಟಗಳು ನಾಲ್ಕು ಗಂಟೆಗೆ ಅಥವಾ ಒಂದು ನಿಯಮಿತ ಸಮಯದಲ್ಲಿ ಸ್ಟಾರ್ಟ್ ಆಗಿ ನಿಯಮಿತ ಪಂ ಸಮಯದಲ್ಲಿ ಮುಕ್ತಾಯಗೊಂಡ್ರೆ ಎಲ್ಲರಿಗೂ ಒಂದು ಒಳ್ಳೆ ರೀತಿ ಆಗ್ತದೆ. ಅದರೊಟ್ಟಿಗೆ ಈ ರೆಫ್ರಿಗಳು ರೆಫ್ರಿಗಳು ನಾಲ್ಕು ಗಂಟೆಗೆ ಸ್ಟಾರ್ಟ್ ಅಂತ ಹೇಳುವಾಗ ನಾಲ್ಕು ಗಂಟೆಯಲ್ಲಿ ಅಲ್ಲಿ ಇರಬೇಕು. ಈ ಪಂದ್ಯಾಟಗಳು ಮರುದಿವಸ ಎಂಟು ಗಂಟೆ ತನಕ ಹೋದರೆ ಅಫಿಷಿಯಲ್ಸ್ಗಳು ಅವರು ಪಿ ಟಿ ಟೀಚರ್ಸ್ ಆಗಿರ್ತಾರೆ ಅಥವಾ ಮರುದಿವಸ ಕೆಲಸಕ್ಕೆ ಹೋಗಬೇಕಾಗಿರುತ್ತೆ. ಈ ಪಂದ್ಯಾಟಗಳನ್ನು ಅರ್ಧದಲ್ಲಿ ನಿಲ್ಲಿಕ್ಕೂ ನಿಲ್ಲಿಸಿ ಹೋಗುವಂತಿಲ್ಲ, ಮುಗಿಸುವಂತೆಯೂ ಇಲ್ಲ. ಸೊ ಇಂಥೆಲ್ಲ ಪ್ರಾಬ್ಲಮ್ಗಳಿಗೆ ಒಂದು ಶಾಶ್ವತವಾಗಿ ಮತ್ತೆ ಎಂತ ಹೇಳಿದರೆ ಓವರ್ ನೈಟ್ ಕೆಲಸ ಅಫಿಷಿಯೇಟಿಂಗ್ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ, ಡಿಸಿಷನ್ಸ್ ರಾಂಗ್ ಹೋಗ್ತದೆ. ರಾಂಗ್ ಹೋದಾಗ ಈಗ ಫೈನಲಲ್ಲಿ ಕ್ಲೋಸ್ ಮ್ಯಾಚಸ್ ಇರುತ್ತೆ, ಅಲ್ಲಿ ಗಲಾಟೆಗಳು. ಸೊ ಈ ಇದೆಲ್ಲ ವಿಷಯಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಸಹಕರಿಸಿದರೆ ಒಂದು ದಕ್ಷಿಣ ಕನ್ನಡದಲ್ಲಿ ಇವಾಗಲೇ ಸಭಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸಭಾಧ್ಯಕ್ಷರು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಹಾಗೆ ನಮ್ಮ ಪೊಲೀಸ್ ಆಯುಕ್ತರು ಕೂಡ ಸ್ಪಂದಿಸಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಕಬಡ್ಡಿ ಪಂದ್ಯಾಟ ನಮ್ಮ ಹಿಂದಿನ ಕಾಲದಿಂದ ಹೇಗೆ ನಡ್ತಾ ಬಂತು, ಸೊ ಹಾಗೆಯೇ ಸೌತ್ ಕೆನರಾದಲ್ಲಿ ಒಳ್ಳೆ ಪ್ರತಿಭೆಗಳು ಮೂಡಲಿ, ತಾವೆಲ್ಲರೂ ಸಹಕಾರ ಮಾಡಬೇಕು. ಹಾಗೆಯೇ ಮಾಧ್ಯಮದವರು ಕೂಡ ಈ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿಕೊಂಡು ಸಮಾಜದಲ್ಲಿ ಸ್ವಲ್ಪ ಅವೇರ್ನೆಸ್ ತರಬೇಕನ್ನುವಂಥ ವಿನಂತಿ.
ಉಳ್ಳಾಲ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಕಾರ್ಯದರ್ಶಿ ಸಿರಿಲ್ ಡಿಸೋಜ, ಕಬಡ್ಡಿ ಸಂಘಟಕರು ರಾಷ್ಟ್ರೀಯ ಕಬಡ್ಡಿ ಆಟಗಾರರು ಅನಿಲ್ ಇರಾ, ತರಬೇತುದಾರರು ಕಬಡ್ಡಿ ಸಂಘಟಕರು ಇಸ್ಮಾಯಿಲ್ ಕಿನ್ಯಾ ಪ್ರದೀಪ್, ದೈಹಿಕ ಶಿಕ್ಷಣ ನಿರ್ದೇಶಕರು ಕಬಡ್ಡಿ ತರಬೇತುದಾರರು ಪ್ರೇಮನಾಥ್ ಶೆಟ್ಟಿ, ರಾಜ್ಯ ಮಟ್ಟದ ಕಬಡ್ಡಿ ಆಟಗಾರರು ಕ್ರೀಡಾ ಸಂಘಟಕರು ಪುತ್ತುಬಾವ, ಶ್ರೀ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ಉಪಾಧ್ಯಕ್ಷರು ದಿನಕರ್ ಬಗಂಬಿಲ, ಕಬಡ್ಡಿ ಕ್ರೀಡಾಕೂಟ ಸಂಘಟಕರು ಜಲೀಲ್ ಮೊಹಮ್ಮದ್ ರಾಜೇಶ್, ಕಬಡ್ಡಿ ತೀರ್ಪುಗಾರರು ಕಲಂದರ್ ಜನಪ್ರಿಯ ಕಡಬ, ಸಿದ್ದಿಕ್ ಕುಕ್ಕಾಜೆ, ಕ್ರೀಡಾ ಸಂಘಟಕರು ಗಣೇಶ್ ಶಂಬೂರು ಇಂಚಿತ್ತಿ ಪ್ರಮುಖರು ಈ ಪೊರ್ತೋಟುಗೇತೆರು.